ಸ್ನೇಹಿತರೆ ನೋಡಿ, ನಾನೊಬ್ಬನೇ ಬಂದೆ ಅಂದ್ಕೊಂಡೆ, ನನ್ನ ಜೊತೆಗೆ ಸ್ನೇಹಿತರು ತುಂಬ ಜನ ಜೊತೆಲಿದ್ದಾರೆ. ಸೊ ಈ ಇಲ್ಲೆಲ್ಲ ಬಂದರೆ ಭಾಳ ಕೇರಾಗಿ ಬರ್ಬೇಕು, ಯಾಕಂದರೆ ಅನಾಹುತಗಳಾಗೋದು ಖಂಡಿತ. ಇವರೆಲ್ಲ ಲೋಕಲ್ ಆದ್ದರಿಂದ ಇವರಿಗೆ ಪ್ರತಿಯೊಂದು ದಾರಿ ಗೊತ್ತಿರುತ್ತೆ. ಯಾಕಂದರೆ ನೀವು ಆಗಾಗ ಟಿ ವಿಲಿ ನೋಡ್ಬೋದು, ರಾಣಿಜರಿಗೆ ಹೋಗ್ಬಿಟ್ಟು ಎಲ್ಲ ಕಳೆದೋದ್ರು, ಅದು ದಾರಿ ತಪ್ಪೋದ್ರು ಸಿಕ್ಕಿಲ್ಲ. ಇತ್ತೀಚೆಗೆ ಒಂದು ಇಲ್ಲೊಂದು ಆತ್ಮಹತ್ಯೆ ಸಹ ಆಯಿತು. ಸೊ ಹಾಗೆ ಯಾರೋ ಸ್ನೇಹಿತರ ಕಡೆ ಬರೋದಾದರೆ ಸ್ವಲ್ಪ ಕೇರ್ಫುಲ್ಲಾಗಿ ಬನ್ನಿ. ನಿಮ್ಮ ಜೋಬಲ್ಲಿ ಯಾವತ್ತೂ ನಿಮ್ಮ ಮೊಬೈಲ್ ನಾವೆಲ್ಕಿಂತ ನಿಮ್ಮ ಮೊಬೈಲ್ ನಂಬರ್ ಇಟ್ಕೊಂಡ್ರೆ ಹೆಲ್ಪ್ ಆಗುತ್ತೆ ಅನಿಸುತ್ತೆ. ಯಾಕಂದರೆ ಹೆಚ್ಚು ಕಡಿಮೆ ಆದರೆ ಅಟ್ಲೀಸ್ಟ್ ನಿಮ್ಮ ಮನೆಯವ್ರಿಗೆ ಇನ್ಫಾರ್ಮೇಷನ್ ಕೊಡ್ತಾರೆ.
ನಾವು ಈಗ ಹೋಗ್ತಾ ಇರೋ ಕಾಲ್ದಾರಿ ಇದು ಮೇಲ್ಗಡೆ ಕೋಟೆ, ಕೋಟೆಗೆ ಹೋಗ್ತದೆ. ಮತ್ತೆ ಮುಂದೆ ಒಂದು ಎಡಭಾಗದಲ್ಲಿ ಒಂದು ಕೆರೆ ಇದೆ. ಅಲ್ಲಿಂದ ಬಲಗಡೆ ಭಾಗಕ್ಕೆ ತಿರುಗಿದ್ರೆ ಬಂಡಾಜೆ ಫಾಲ್ಸ್ ಅಂತ ಹೇಳಿ, ಅದು ಭಾರಿ ಅದ್ಭುತವಾದ ಜಾಗನೇ ನೋಡ್ಲಿಕ್ಕೆ ಪ್ರವಾಸಿಗರಿಗೆ. ಅದಕ್ಕೂ ಚಾರಣ ಬರ್ತಾರೆ. ನಮ್ಮ ಕನ್ನಡದ ಭಾಗದಿಂದ ತುಂಬಾ ಜನ ಆ ಕಡೆಯಿಂದ ಬಂದು ಈ ಭಾಗದಲ್ಲಿ ಇಳಿದು ಹೋಗ್ತಾರೆ. ಇಲ್ಲಿಂದ ಹೋಗಿ ದಕ್ಷಿಣ ಕನ್ನಡಕ್ಕೆ ಹೋಗ್ತಾರೆ. ಈಗ ನಮ್ಮ ಈ ಬಲಭಾಗದಲ್ಲಿ ಬರೋ ಜಾಗನೇ ದಕ್ಷಿಣ ಕನ್ನಡ. ಹೆಚ್ಚಿನ ಅಂಶ ನಾವು ಈಗ ಗಡಿಲಿದ್ದೀವಿ. ಯಾವ ಗಡಿ? ದಕ್ಷಿಣ ಕನ್ನಡಕ್ಕೆ ಮತ್ತು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಮಧ್ಯ ಈ ಗಡಿ ಭಾಗದಲ್ಲಿ ನಾವು ಹೋಗ್ತಾ ಇದೀವಿ. ಈಗ ಆ ಭಾಗಕ್ಕೆ ಎದುರು ಭಾಗ ಬಂದ್ರೆ ಅದು ನಿಮ್ಗೆ ದಕ್ಷಿಣ ಕನ್ನಡಕ್ಕೆ ಸೇರ್ತದೆ. ಈ ಸೈಡ್ ಈ ಕಡೆ ಬಂದ್ರೆ ನಾವು ಚಿಕ್ಕಮಗಳೂರು ಜಿಲ್ಲೆಗೆ ಬರ್ತೀವಿ.
ಅದು ಇದು ಬೌಂಡ್ರಿ ಅಂತೀರಾ? ಬಾರ್ಡ್ರ್
ಆ ಬಾರ್ಡ್ರ್ ಬಾರ್ಡ್ರು ಹೆಚ್ಚಿನ ಅಂಶ ಬಾರ್ಡ್ರ್ ಮುಂದೆ ಹೋಗ್ತಾ ಒಂದು ಇಪ್ಪತ್ತೈದು ಅಡಿ ಮುಂದೆ ಹೋದ್ರೆ ಅದೇ ಗಡಿ ನಮ್ದು ಗಡಿ.
ಅಲ್ಲಿ ಮಾರ್ಕ್ ಮಾಡಿದಾರಾ?
ಮಾರ್ಕ್ ಏನು ಇಲ್ಲ ಈಗ. ಅರಣ್ಯ ಇಲಾಖೆಗೆ ನಾವು ಹೆಚ್ಚಿನ ಅಂಶ ಅದು ಈ ಭಾಗದ ಗಡಿ ಅಂತ ಗೊತ್ತಾಗ್ತದೆ. ಈ ಭಾಗದಲ್ಲಿ ಅರ್ಧ ಭಾಗ ದಕ್ಷಿಣ ಕನ್ನಡಕ್ಕೆ ಬರೋ ಜಿಲ್ಲೆ, ಈ ಭಾಗ ನಾವು ಹಿಂಬದಿ ಚಿಕ್ಕಮಗಳೂರು ಜಿಲ್ಲೆ. ಇದು ನಮ್ಮ ಈ ಭಾಗ ನೋಡಿದ್ರೆ ಬೆಳ್ತಂಗಡಿ, ಉಜಿರೆ, ಈಗ ನಿಮ್ಮ ಧರ್ಮಸ್ಥಳದ ಭಾಗದ ಬರ್ತದೆ.
ಏನು ಕಾಣಲ್ಲ ಇವಾಗ.
ಇವತ್ತೇನು ಅದು ಕಾಣ್ತಾ ಇಲ್ಲ ನೋಡಿ, ಅದು ಮಿಸ್ಟಿದೆ, ಮಳೆ ಇರೋದ್ರಿಂದ ಏನೂ ಗೊತ್ತಾಗ್ತಾ ಇಲ್ಲ. ಹಚ್ಚ ಹಸಿರಾಗಿ ಹುಲ್ಲುಗಳೇ ಒಂದು ಒಳ್ಳೆ ಸೌಂದರ್ಯ, ನೋಡಕ್ಕಷ್ಟು ಖುಷಿ ಆಗ್ತದೆ ಇಲ್ಲಿ. ಈ ಭಾಗದಲ್ಲಿ ಕಾಣ್ತಾ ಇದೆ ಅಲ್ಲ, ಇದು ಭಾರಿ ದೊಡ್ಡ ಕಾಡು, ಇದು ಥಿಕ್ ಫಾರೆಸ್ಟ್ ಅಂದ್ರೆ ಅಷ್ಟು ದೊಡ್ಡ ಕಾಡಿದೆ. ಇದಕ್ಕೆ ಹೊಮಾರ್ಗನ ಕಾಡು ಅಂತ ಹೇಳ್ತಾರೆ ಹೆಸರು. ಅದು ಹಿಂದೆ ಇಟ್ಟಿರಂತ ಹೆಸರುಗಳು ಹೊಮಾರ್ಗನ ಕಾಡು ಅಂತ ಹೇಳೋದು. ಹೊಮಾರ್ಗ ಅಂದ್ರೆ ಏನೋ ಹಿಂದಿನವರೆಲ್ಲ ಒಂದೊಂದು ಹೆಸರು ಈ ಗುಡ್ಡದಲ್ಲಿ ಮೇಲೆ ಬಂದಾಗ ಹಿರಿಯವರು ಕಟ್ಟಿರತಕ್ಕಂಥ ಒಂದು ಹೆಸರನ್ನು ಹೊಮಾರ್ಗನ ಕಾಡು ಅಂತ ಹೇಳ್ತಾರೆ. ಇದು ಐನೂರು ಎಕರೆ ಇರ್ಬೋದು.
ಐನೂರಕ್ಕಿಂತ ಜಾಸ್ತಿ ಇದೆ ಹೊರತು ಕಮ್ಮಿ ಇಲ್ಲ.
ನೋಡಕ್ ಚಿಕ್ಕದಾಗಿ ಕಾಣುತ್ತೆ ಇಲ್ಲಿಂದ.
ಚಿಕ್ಕ ಕಾಣುತ್ತೆ, ಅದು ಭಾರಿ ದೊಡ್ಡ ಕಾಡು. ಒಂದು ಪ್ರಾಣಿಗಳಿಲ್ಲೆಲ್ಲ ದನಗಾಹಿಗಳಿದ್ದಾಗ ಖುಷಿಗೆ ದನ ಕೆಳಗಡೆಯಿಂದ ಹೊಡ್ಕೊಂಡ್ ಬಂದಾಗ ನಾವು ಬಂದು ನೋಡ್ತಾ ಇದ್ದು, ಪ್ರಾಣಿಗಳೆಲ್ಲ ಇರ್ತಿದ್ವು, ಕಡವೆಗಳು, ಕಾಟಿಗಳು, ಕರಡಿಗಳು ಸಹ ಇದೆ ಇದರಲ್ಲಿ. ಈಗ ಇರ್ಬೋದು, ಹೆಚ್ಚಿನ ಅಂಶ ಜನ ಸ್ವಲ್ಪ ಕಡಿಮೆ ಇದ್ದಾರೆ, ಅದರಿಂದ ಕರಡಿಗಳು ಇರ್ಬೋದು.
ಸ್ನೇಹಿತರೆ, ಇಲ್ಲಿ ನೋಡಿ ಗೋರಿಗಳು, ಇಲ್ಲಿ ನೋಡಿ ಅಲ್ಲಿಂದಲೂ ನೋಡ್ಕೊಂಬನ್ನಿ. ನಾವು ಕೋಟೆಯನ್ನು ನೋಡ್ಕೊಂಡು ಇಲ್ಲಿ ಬರ್ಬೇಕಾದ್ರೆ ಗೋರಿಗಳು ಕಂಡ್ ಕಂಡು ಇದು ಟಿಪ್ಪು ಸುಲ್ತಾನ್ ಇಲ್ಲಿ ಬಂದು ನಮ್ಮ ಕೋಟೆಯನ್ನ ಬಲ್ಲಾಳರಾಯನ ದುರ್ಗದ ಕಾಲದಲ್ಲಿ ಅಟ್ಯಾಕ್ ಮಾಡಿದಾಗ ಇಲ್ಲಿ ಸತ್ತಂತ ಅವರ ಮುಸ್ಲಿಂ ಜನಗಳದ ಗೋರಿಗಳನ್ನು ನೋಡಿ ಇಲ್ಲಿ ಕಾಣ್ಬೋದು. ನೋಡಿ ಇಲ್ಲೂ ಇದೆ, ಅಲ್ಲಿಂದಲೂ ಇದೆ, ಎಲ್ಲ ಹಾಳಾಗಿದೆ.
ಎಲ್ಲ ಬಿದ್ದೋಗಿದೆ.
ಈಗ ನೋಡಿ ಹುಲ್ಲೆಲ್ಲ ಬಂದಿದೆ, ಬಿದ್ದೋಗಿದೆ ನೋಡಿ. ಇಲ್ಲೊಂದಿದೆ, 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 ಇಲ್ಲೊಂದಿದೆ. ಇದು ಆವಾಗ ಆ ಯುದ್ಧ ಕಾಲದಲ್ಲಿ ಸತ್ ಮಡಿದಂತ ಸೈನಿಕರಿಗೆ ಸ್ಮಾರಕ ಅಂತ ಹೇಳ್ತಾರೆ. ಅವ್ರನ್ನ ಇಲ್ಲಿ ಮುಚ್ಚಿದ್ರು ಅಂತ ಹೇಳ್ತಾರೆ. ನಮ್ಮೂರಲ್ಲಿ ನಾವು ಶಿವನ್ ಬಾಗಿಲು ಅಂತ ಕರಿತೀವಿ. ಇದೇ ಕೋಟೆಯ ಮೈನ್ ಡೋರ್. ಇಲ್ಲಿ ಇಲ್ಲಿ ಕೋಟೆಯ ಮುಖ್ಯ ದ್ವಾರ. ಇಲ್ಲಿ ಇಲ್ಲಿ ಬಾಗಿಲು ಇದೆಲ್ಲ ಇತ್ತು ನೋಡಿ. ಕೋಟೆ ಈ ಕಡೆ ನೀವು ಸ್ವಲ್ಪ ಈ ಕಡೆ ಬಂದ್ರೆ ಕೋಟೆದೆಲ್ಲ ಗೋಡೆಗಳು ಕಾಣ್ತದೆ ನೋಡಿ. ಇಲ್ಲಿ ಇಲ್ಲೆಲ್ಲ ಬಿಲ್ಡಿಂಗ್ ಕಟ್ಟಡಗಳು ಕಟ್ಟಿದ್ದು. ಈ ಕಡೆ ನೋಡಿ, ಈ ಕಡೆನೂ ಸಹ ಕಟ್ಟಡ ಎಲ್ಲ ಇದೆ. ಈಗ ಸಿಂಹ ಬಾಗಿಲು ಅಂತ ಹೇಳ್ತಾರೆ. ನಮ್ಮೂರಲ್ಲೆಲ್ಲ ಶಿವನ್ ಬಾಗಿಲು ಶಿವನ್ ಬಾಗಿಲು ಅಂತ ಕರೆದು ಅದು ಶಿವನ್ ಬಾಗಿಲಾಗಿದೆ ಈಗ.
ಶಿವನ್ ಬಾಗ್ಲು.
ನಮ್ಮೂರವರೆಲ್ಲ ಶಿವನ್ ಬಾಗಿಲು ಅಂತ ಹೇಳ್ತಾರೆ.
ನೀವು ಕಾಲೇಜಲ್ಲೆಲ್ಲ ಟ್ರೆಕ್ಕಿಂಗ್ ಬರ್ತಾ ಇದ್ರ ಇಲ್ಲಿ?
ಯಾವಾಗಲೂ ನಾವು ಇಲ್ಲಿ ಬಂದಾಗ ಇಲ್ಲಿ ಬಂದು ಹೋಗ್ತೀವಿ. ನಮ್ಮ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಇಲ್ಲಿ ಬರ್ತೀವಿ, ಹೀಗೆ ಹೋಗ್ತಾ ಇರ್ತೀವಿ.
ಅದು ಬಹಳ ಮಧುರವಾದ ನೆನಪುಗಳಿದೆ
ಆ ಈಗ ನೀವು ಸ್ವಲ್ಪ ಮುಂದೆ ಬಂದರೆ ಬನ್ನಿ, ಆ ಕಡೆ ಎದುರುಗಡೆದು ತೋರಿಸ್ತೀವಿ ಬನ್ನಿ.
ಸ್ನೇಹಿತರೆ. ನೀವೇನು ಬಲ್ಲಾಳರಾಯನದುರ್ಗ ಕೋಟೆ ಅಂತ ಹೇಳ್ತೀರಿ, ಈ ಕೋಟೆಯ ಮುಖ್ಯ ದ್ವಾರ ಇದು. ನಾವು ಮುಖ್ಯ ದ್ವಾರದಲ್ಲಿದ್ದೀವಿ. ಸೊ ಇಲ್ಲಿಂದ ಕೋಟೆ ಸ್ಟಾರ್ಟ್ ಆಗುತ್ತೆ. ನಾನು ಹಿಂದೆ ಮುಂದೆ ಎಲ್ಲ ನೋಡ್ಬೋದು. ಆ, ಸಾಮಾನ್ಯ ಸಾವಿರ ವರ್ಷದ ಹಿಂದೆನೇ ಈ ಅದ್ಭುತವಾದ ಕಲ್ಲುಗಳನ್ನು ಜೋಡಿಸಿ ಯಾವುದೇ ಕಾಂಕ್ರೀಟ್ ಇಲ್ದಲೆ ಅದ್ಭುತವಾದ ಕೋಟೆ ಮಾಡಿದ್ದಾರೆ. ಸೊ ಕಾಲಾನಂತರ ಇದೆಲ್ಲ ನಶಿಸಿ ಹೋಗ್ತಾ ಇದೆ. ಇದನ್ನ ಉಳಿಸ್ಬೇಕು ಅನ್ನೋ ಮನೋಭಾವನೆ ಯಾರಿಗೂ ಇಲ್ಲ. ಒಟ್ಟು ಬಂದವರೆಲ್ಲ ಈ ಕೋಟೆ ಹೀಗಿದು ಇತ್ತು ಇತ್ತು ಅನ್ನೋದಷ್ಟೇ ಮಾತಾಡಿದ್ರೆ ಬಿಟ್ರೆ, ಸೊ ಬಿದ್ದೋಗ್ತಾನೆ ಇದೆ, ವರ್ಷ ವರ್ಷ ಬಿದ್ದೋಗ್ತಾ ಇದೆ ಪ್ರತಿ ಗಾಳಿ ಮಳೆ.
ಬಿದ್ದು ಹೋಗ್ತಲೇ ಇದೆ ವರ್ಷ ಕಲ್ಲುಗಳು ಬಿದ್ದು.
ಯಾಕಂದ್ರೆ ಈ ಭಾಗದ ಈ ಮಲೆನಾಡು ಭಾಗ ಆದ ತಕ್ಷಣ ಅತಿಯಾದ ಮಳೆ ಇರುತ್ತೆ. ಹಾಗಾಗಿ ಈಗಾಗಲೇ ನೀವು ನೋಡ್ಬೋದು, ಇದುವರೆಗೂ ಯಾರು ಬಂದ್ ಬಂದಿದ್ರು ಈ ಕೋಟೆ ನೋಡ್ಕೊಂಡು ಹೋದವರೆಲ್ಲ, ಈ ವರ್ಷ ಇದ್ದಿದ್ದು ಮುಂದಿನ ವರ್ಷ ಈ ಕೋಟೆ ಇರಲ್ಲ. ನೀವು ನೋಡ್ಬೋದು ದನ ಕರುಗಳಂತೂ ಹೀಗೆ ನೋಡಿ, ನನ್ನ ಹಿಂದೆ ದನ ಕಾಯ್ ದನ ಬರ್ತಾ ಇದೆ. ಸೊ ನಮ್ಮ ಹಿಂದೆ ಆ, ಅದು ಸಾಕಿದ್ದ ದನ, ಹಾಗಾಗಿ ನಮ್ಮ ಹಿಂದೆ ಬರ್ತಾ ಇದೆ. ನಮ್ಮ ಸ್ನೇಹಿತರೆಲ್ಲ ಏನು ಅವರಿಗೆಲ್ಲ ಚಿಕ್ಕವರಿಂದನೇ ಈ ಪ್ರದೇಶಕ್ಕೆ ಬಂದು ಹೋದವರು.
ಫಿರಂಗಿ ತೂತಗಳು,
ಆ ಪ್ರತಿಯೊಂದು ವಿಷಯಗಳು ಎಲ್ಲ ಅದ್ಭುತವಾದಂಥ ವಿಚಾರಗಳೇ. ಅವರಲ್ಲಿ ಎಷ್ಟೊಂದು ನೆನಪುಗಳಿದೆ ಅಂತಂದರೆ ನಾವು ಜಸ್ಟ್ ಹಿಂಗೆ ವಿಡಿಯೋ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ, ಅವರಿಗೆ ಹಳೆ ನೆನಪುಗಳು ಹಾಗಿದೆ.
ಕುದುರೆ.
ಅವರು ಐವತ್ತು ವರ್ಷದಲ್ಲಿ ಹಿಂದೆ ಹೇಗೆ ಹೇಗಿತ್ತು ಅನ್ನೋದನ್ನೇ ಕಲ್ಪನೆ ಮಾಡ್ಕೊಳಕ್ಕಾಗಲ್ಲ, ಆ ಲೆವೆಲ್ಗೆ ಈ ಕೋಟೆ ಆಗಿದೆ, ಕೋಟೆ ಬಾಗಿಲಾಗಿದೆ. ಇದನ್ನ ಹೆಬ್ಬಾಗಿಲು ಅಂತ ಹೇಳ್ತಾರೆ, ಹಾಗಾಗಿ ಇವರು ಶಿವನ ಬಾಗಿಲು ಅಂತಾರೆ ಅಥವಾ ಸಿಂಹ ಬಾಗಿಲು ಸಹ ಹೇಳ್ತಾರೆ. ಯಾಕಂದರೆ ರಾಜರು ಎಲ್ಲ ಇಲ್ಲಿ ಈ ಮುಖಾಂತರನೇ ಹೋಗ್ತಾ ಇದ್ರು. ನೋಡಿ,
ಸ್ನೇಹಿತರೆ, ಈಗ ನಾವು ಕೋಟೆಯ ಹೆಬ್ಬಾಗಿಲಲ್ಲಿದ್ದೀವಿ. ಹೆಬ್ಬಾಗಿಲಿನ ಸ್ಥಿತಿ ಇವಾಗಿದೆ ನೋಡಿ, ಎಲ್ಲ ಹಾಳಾಗಿದೆ. ಇದು ಎದುರುಗಡೆ ದೊಡ್ಡ ಬಾಗಿಲು. ಈ ಕಡೆ ನೋಡಿ, ಹಾಗೆ ಎಡಕ್ಕೆ ಬಂದರೆ, ಹಾಗೆ ಎಡಕ್ಕೆ ಸ್ವಲ್ಪ ಮೇಲ್ಗಡೆ ಹೋದರೆ ನೋಡಿ ಪಿರಂಗಿ ಇಡೋಕ್ಕೆ ಅಲ್ಲಿ ಇದೆಲ್ಲ ಕಿಟಕಿಗಳೆಲ್ಲ ಕಾಣ್ತದೆ ನೋಡಿ. ಪಿರಂಗಿಗಳು ಇಡೋಂಥದ್ದು ಎಲ್ಲ ಈಗ ಇದು ಬಂದು ಹಾಳಾಗೋಗಿದೆ, ನಶಿಸಿ ಹೋಗಿದೆ. ಯಾರೂ ಸಹ ಇದ್ರ ಬಗ್ಗೆ ಯಾವುದೇ ಸರ್ಕಾರ ಆಗಲಿ ನಾವು ಆಗಲಿ ಯಾರೂ ಸಹ ಸರಿಯಾದ ಇದನ್ನು ತಗೊಂಡಿಲ್ಲ. ವರ್ಷ ವರ್ಷವೂ ಇದೇ ಥರ ಬಿದ್ದು ಹಾಳಾಗಿ ಹೋಗ್ತಾ ಇದೆ. ಇನ್ನು ಹತ್ತಾರು ವರ್ಷದಲ್ಲಿ ಇದು ಏನು ಉಳಿಯೋದು ಡೌಟು. ಯಾಕೆಂದ್ರೆ ನೋಡಿ ನೀವು ಎಲ್ಲ ಸುತ್ತದಲ್ಲಿ ನೋಡಿ ಎಲ್ಲ ಎಷ್ಟು ಗಿಡ ಮರ ಬಳ್ಳಿ ಎಲ್ಲ ಬಂದು ಕೋಟೆಗಳೆಲ್ಲ ನಾಶ ಆಗಿ ಹೋಗ್ತಾ ಇದೆ.
ಸ್ನೇಹಿತರೆ, ಅವಾಗೆಲ್ಲ ಎಷ್ಟು ಕಷ್ಟಪಟ್ಟು ಈ ಕೋಟೆ ಮಾಡಿದ್ರು. ಆ ಕ್ಷಣ ಮಾತ್ರದಲ್ಲಿ ಬೇರೆ ಆ ರಾ- ಸಂಸ್ಥಾನದ ರಾಜರು ಅಟ್ಯಾಕ್ ಮಾಡಿದ್ರು ಅಂತೇಳಿ ಅದ್ಭುತವಾದ ಕೋಟೆ ಪಿರಂಗಿಗಳ ದಾಳಿ ಇರ್ಬೋದು ಅಥವಾ ಬೇರೆಯವ್ರ ದಾಳಿಯಿಂದ ಎಷ್ಟು ಬೇಗ ನಾಶ ಆಗುತ್ತೆ. ಇವತ್ತು ಸ್ಮಾರಕಗಳಾಗಿ ಕಾಣುತ್ತೆ. ಸೊ ಬಂದವರೆಲ್ಲ ನೋಡ್ಕೊಂಡು ಅಯ್ಯೋ ಕೋಟೆ ಅಂತ ಹೇಳ್ತಾರೆ ಬಿಟ್ರೆ, ಸೊ ಕೋಟೆ ಕಟ್ಟಬೇಕಾದ್ರೆ ಎಷ್ಟು ಕಷ್ಟ ಇದೆ ಅನ್ನೋದ ಯೋಚನೆ ಮಾಡಬೇಕು. ಕೋಟೆ ಅಂದರೆ ಒಬ್ರು ಇಬ್ರು ಕಟ್ಟೋದಲ್ಲ, ಇದು ಸಾವಿರಾರು ಜನಗಳ ತಮ್ಮ ಪರಿಶ್ರಮದಿಂದ ಅಥವಾ ಸುಂಕ ಕಟ್ಟಿದ್ರಿಂದ ಬಿಡುದು ಇಲ್ಲಿ ಇಲ್ಲಿ ಸಿಕ್ಕುವಂಥ ಕಲ್ಲುಗಳನ್ನು ಸೇರಿಸಿ ಅವರು ಕೋಟೆ ಕಟ್ಟಿದ್ದಾರೆ. ಇವತ್ತು ಆ ಕೋಟೆ ಬರೀ ಸ್ಮಾರಕಕ್ಕೆ ನೆನಪಾಗಿ ಉಳಿದಿದೆ ಬಿಟ್ರೆ, ಈ ಸಿಂಹದ ಬಾಗಿಲು ಶಿವನ ಬಾಗಿಲು ಅಂತ ಏನು ಹೇಳ್ತೀವಿ, ತುಂಬ ಜನ ಓಡಾಡಿದ್ದಾರೆ. ಯಾಕಂದರೆ ಮೊದಲು ಈ ಜಾಗ ನಮ್ಮ ಸ್ನೇಹಿತರು ಹೇಳಿದಾಗೆ ಇದು ಆ, ಸುಂಕದ ವಸೂಲಾತಿಗೆ ಈ ಬಾಗಿಲು ಮುಖಾಂತರ ಹೋಗ್ತಾ ಇದ್ರು ಜನ, ಅಥವಾ ಬೇರೆ ಆ, ಮೈಸೂರು ಸಂಸ್ಥಾನದಿಂದ ಮದ್ರಾಸ್ ಸಂಸ್ಥಾನಕ್ಕೆ ಈ ಮಾರ್ಗವಾಗಿ ಹೋಗ್ತಾ ಇದ್ರು ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ದಾಖಲಾತಿಗಳಿದೆ ಕೆಲವು ಬುಕ್ಸ್ಗಳಲ್ಲಿ ಸಹ ಅದರ ಒಂದು ಆ, ಮೂರೇ ಹೊಯ್ಸಳರ ದೊರೆ ಮೂರನೇ ಬಲ್ಲಾಳ ಯಾರಿದ್ದಾರೆ ಅವರು ಕಟ್ಟಿದ್ದು.
ಇದು ಮೂರನೇ ಬಲ್ಲಾಳ ಇದ್ದಂಥ ಕೋಟೆ.
ಹಾಗಾಗಿ ಅವರ ಹೆಸರೇ ಈ ಆ, ಬಲ್ಲಾಳರಾಯನ ದುರ್ಗ ಅಂತ ಹೇಳಿ ಬಂದಿದೆ. ಸೊ ಕೋಟೆಗಳು ತುಂಬ ನಶಿಸುವಾಗಿದೆ. ನಾವು ಕೋಟೆಯ ಬಾಗಿಲ ಹತ್ರ ಇದ್ದು ಈ ಕೋಟೆಗಳು ಸಹ ಅಲ್ಲೆಲ್ಲೂ ಕಾಣಲ್ಲ, ಈ ಹೆಬ್ಬಾಗದ ಮಾತ್ರ ಕಾಣುತ್ತೆ, ಮುಂದೆಲ್ಲೂ ಕಾಣಲ್ಲ. ಬನ್ನಿ, ಹಾಗೆ ಮುಂದೆ ಹೋದರೆ ನಿಮ್ಗೆ ಅದ್ಭುತವಾದ ವ್ಯೂಸ್ ಕಾಣುತ್ತೆ. ಜೊತೆಗೆ ಆ, ಈ ಥರ ನೆನಪುಗಳು ಮಾತ್ರ ತುಂಬ ಕಾಡುತ್ತೆ. ಮನುಷ್ಯನ ವಯಸ್ಸು ಖಾಲಿ ನೂರು ವರ್ಷ, ಆದರೆ ಬದುಕೋದೇ ಮಾತ್ರ ಕೆಲವೇ ವರ್ಷಗಳು. ಸೊ ಹಾಗೆ ಈ ಈ ಪ್ರಕೃತಿ ವಿಸ್ಮಯಗಳು, ಪ್ರಕೃತಿಲಿ ಆದಂತಹ ಗುಡ್ಡ ಬೆಟ್ಟಗಳು ಸಾವಿರಾರು ವರ್ಷಗಳ ಹಿಂದೆನೇ, ಕೋಟಿ ವರ್ಷಗಳ ಹಿಂದೆನೇ ರೂಪುಗೊಂಡಿದೆ ಅಂತ ಹೇಳ್ಬೋದು. ಸೊ ಹಾಗೆ ಉಳಿಸ್ಬೇಕು, ಎಲ್ಲರಿಗೂ ಕೂಡ ಇದನ್ನು ಅರಿವು ಮಾತ್ರ ಬರಬೇಕು. ಸೊ ಇಲ್ಲಿ ಮಳೆಗಾಲದಲ್ಲಿ ತುಂಬ ಕಷ್ಟ ಇರುತ್ತೆ. ಬೇಸಿಗೆಗಾಲದಲ್ಲಿ ಈ ಪ್ರದೇಶವನ್ನು ಭಾಳ ಚಾರಣ ಬರ್ತಾರೆ, ತುಂಬ ಜನ ಪ್ರವಾಸಿಗರು ಬರ್ತಾರೆ.
ಬರೋರು ಯಾವಾಗಲೂ ಗೈಡ್ ಕರ್ಕೊಂಡೆ ಬನ್ನಿ,
ಗೈಡ್ ಕರ್ಕೊಂಡ್ಬಂದರೆ ಇನ್ನೂ ಭಾಳ ಹೆಲ್ಪ್ ಆಗುತ್ತೆ.
ಇಲ್ಲಿಂದ ದಾರಿ ತಪ್ಪಿ ಹೋಗೋ ಸಂದರ್ಭ ಇದೆ.
ಆ, ದಾರಿ ತಪ್ಪು ಹೋಗ್ತಾರೆ. ಜೊತೆಗೆ ಆ, ಇದೆಲ್ಲ ಅಷ್ಟು ಸುಲಭವಾಗಿ ಹೋಗುವಂಥ ಜ- ಜಾಗ ಅಲ್ಲ. ನನ್ನ ಮುಂದೆ ನೀವು ಕಾಣ್ಬೋದು. ಸೊ ನೋಡಿ ಗುಡ್ಡಗಳು, ಮನೆಗಳು ಹೇಗೆ ಕಾಣುತ್ತೆ ಅಂತ.
ನೋಡಿ, ಇದು ದುರ್ಗದಳ್ಳಿ ಊರು, ನಮ್ಮ ಗ್ರಾಮ, ನಾವು ವಾಸ ಮಾಡುವಂಥ ಗ್ರಾಮ. ಅಲ್ಲಿ ನಮ್ಮ ಕಾಲಭೈರೇಶ್ವರ ದೇವಸ್ಥಾನ ಕಾಣ್ತಾ ಇದೆ. ಅಲ್ಲಿ ಅಲ್ಲಿಂದ ಕೆಳಗೆ ಒಂದು ಹೆಲಿಪ್ಯಾಡ್ ಕಾಣ್ತಾ ಇದೆ. ಅದು ಇತ್ತೀಚೆಗೆ ಹೋರಿಕಾನ್ ಎಸ್ಟೇಟ್ ಅವರು ಮಾಡಿರೋಂಥ ಒಂದು ಹೆಲಿಪ್ಯಾಡ್. ಆ ನಂತರ ಈ ಕಡೆ ಬಂದರೆ ನಿಮಗೆ ಊರು ದುರ್ಗದಳ್ಳಿ ಗ್ರಾಮ, ಇಡೀ ಗ್ರಾಮ ನೀವು ನೋಡ್ಬೋದು. ಅಲ್ಲಿ ಸ್ವಲ್ಪ ಮುಂದೆ ಹೋದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಇವಾಗ ನೋಡಿ ಈ ಕಡೆ ಈ ಸೈಡಲ್ಲಿ ಈಗ ನವೀನ್ ಅವರು ತೋರಿಸ್ತಾ ಇದ್ದಾರೆ. ಆ ತುದಿ ಕಾಣುತ್ತಲ್ಲ, ಅದಕ್ಕೆ ಉಪ್ಪಿನಕೊಂಡ ಅಂತ ಕರೀತಾರೆ ನಮ್ಮೂರಲ್ಲಿ. ಅದೇ ಅತಿ ಎತ್ತರವಾದ ಪ್ರದೇಶ, ನಮ್ಮೂರಿನ ಬೆಟ್ಟಗಳಲ್ಲಿ ಅತಿ ಎತ್ತರವಾದ ಪ್ರದೇಶ. ಹತ್ರ ಹತ್ರ ಐದು ಸಾವಿರ ಸಮುದ್ರ ಮಟ್ಟದಿಂದ ಐದು ಸಾವಿರ ಅಡಿ ಎತ್ತರದಲ್ಲಿದೆ. ಹಾಗೆ ಮುಂದಕ್ಕೆ ಬಂದರೆ ಅಲ್ಲಿ ಕೆಳಗಡೆ ಕಾಣಂಥ ಕೆಲವು ಕಾಡುಗಳು ನಮ್ಮ ಕೆಲವು ಖಾತೆಯಲ್ಲಿರುವಂಥದ್ದು ಜಾಗ ಇದೆ. ಅವು ಪ್ರತಿಯೊಂದು ಜಾಗಕ್ಕೂ ನಮ್ಮ ಹಳ್ಳಿಯವರು ಹೆಸರಿಟ್ಟಿದ್ದಾರೆ, ಅದಕ್ಕೆ ಹಟ್ಟಿಯೇರಿ ಅಂತಾರೆ. ಅಲ್ಲೇ ನೋಡಿ ಸಂಸಾರ ಗದ್ದೆ ಅಂತ ಒಂದು ಚೂರು ಮಟ್ಟವಾಗಿ ಕಾಣ್ತದಲ್ಲ, ಅದು ಸಹ ನಮ್ಮ ಅಲ್ಲಿ ಪೂರ್ವಜರ ಕಾಲದಲ್ಲಿ ನಮ್ಮ ಖಾತೆಯಲ್ಲೇ ಇದೆ, ಗದ್ದೆ ಇತ್ತು. ಹಾಗೆ ಸ್ವಲ್ಪ ಹಾಗೆ ಬಂದರೆ ಮೇಲೆ ನೋಡ್ತಾ ಬನ್ನಿ, ಮೇಲೆ ನೋಡ್ತಾ ಬನ್ನಿ, ಹಾಗೆ ನೋಡಿ ಕೋಟೆ ನೋಡಿ, ಕೋಟೆ ಕಾಣ್ತಾ ಇದೆ ನೋಡಿ ಮೇಲೆ.
ಕರಿಕಲ್ಲು.
ಇಲ್ಲಿ ಕರಿಕಲ್ ಕೋಟೆ ಅಂತ ಹೇಳ್ತಾರೆ. ಅಲ್ಲಿ ನೋಡಿ ಒಂದೊಂದು ಒಂದೊಂದು ರೌಂಡ್ ರೌಂಡ್ ಇದೆಯಲ್ಲ, ಅಲ್ಲೆಲ್ಲ ಆ ಫಿರಂಗಿ ಇಟ್ಟು ಹೊಡೆಯೋದಕ್ಕೆ ಹೋಲ್ಗಳಿದೆ. ಆ ಹಿಂದಿನ ಕಾಲದಲ್ಲಿ ಅಲ್ಲೆಲ್ಲ ಹೋಲ್ಗಳಿತ್ತು. ಅಲ್ಲಿಂದ ಈಗ ಅಲ್ಲಿಂದ ನೋಡಿದ್ರೆ ಇಡೀ ಊರೆಲ್ಲ ಕಾಣ್ತದೆ. ಅಲ್ಲಿ ಯಾರೇ ಶತ್ರುಗಳು ಬಂದರೂ ಅಲ್ಲಿಂದ ಫಿರಂಗಿ.
ಹೊನ್ನೆ ಅಂತ ಹೆಸರು. ಇದು ಕಠಿಣವಾದ ದಾರಿ. ಇದರಲ್ಲಿ ಕಾಡು ಮೃಗಗಳು, ದನಗಳು ಮತ್ತು ಮನುಷ್ಯರು ತಿರುಗೋದು ಭಾರಿ ಕಠಿಣವಾದಂಥ ಜಾಗ. ಹಾಗಾಗಿ ಇದರಲ್ಲಿ ಇಳಿದು ಊರಿಗೆ ಹೋಗ್ತಾ ಇದ್ದೀವಿ. ಈ ದಾರಿಗೆ ಹೊನ್ನೆ ಮರಂತಾಳು ಅಂತ ಹೇಳ್ತಾರೆ. ಕೆಳಗಡೆ ನಿಲ್ಸಗಲ್ಲು ಅಂತ ಒಂದು ಕಲ್ಲು ಸಿಗ್ತದೆ, ಅದನ್ನ ನಾನು ತೋರಿಸ್ತೀನಿ ಕೆಳಗಡೆ ಹೋಗ್ತಾ. ಇಲ್ಲಿ ಕೆಳಗಡೆ ನೋಡಿದ್ರೆ ಎಲ್ಲ ನಮ್ಮ ದುರ್ಗದಹಳ್ಳಿ ಗ್ರಾಮ, ಇಡೀ ಊರೇ ಕಾಣುತ್ತೆ ಇದರಲ್ಲಿ.
ಮೊದಲೆಲ್ಲ ನೀವು ಈ ಜಾಗಕ್ಕೆ ಬಂದಿದ್ರಾ?
ಹಾ, ಬಂದಿದ್ದೀವಿ ಬಂದಿದ್ದೀವಿ ಸರ್.
ಒಂದ್ಸರಿ ಬರ್ತಾ ಇದ್ರಿ?
ಹಾ, ಬರ್ತಾ ಇರ್ತೀವಿ. ಹಿಂಗೆ ಟ್ರೆಕ್ಕಿಂಗಿಗೆ ಬಂದಾಗ ಬಂದ ಹೋಗ್ತಾ ಇರ್ತೀವಿ.
ಆ ಸ್ನೇಹಿತರೆ ನೋಡಿ, ಮನುಷ್ಯ ಎಂಥ ಎತ್ತರ ಆದ್ರೂ ಕೂಡ ಈಸಿಯಾಗಿ ಹತ್ತಾನೆ, ಇಳಿಬೇಕಾದ್ರೆ ತುಂಬಾ ಕಷ್ಟ. ಯಾಕಂದ್ರೆ ಆ ಮನುಷ್ಯನ ಬ್ಯಾಲೆನ್ಸ್ ಎಲ್ಲ ಹಿಂದಕ್ಕೆ ಇರ್ಬೇಕಾಗುತ್ತೆ.
ಕಷ್ಟನೇ. ಹ್ಞೂ, ಹೌದು
ಹತ್ಬೇಕಾದ್ರೆ ಮುಂದೆ ಮುಂದೆ ಮಾಡ್ಬಿಟ್ಟು ಹತ್ತಾ ಇರ್ತಾನೆ, ಹಾಗಾಗಿ ಈಸಿಯಾಗಿ ಹತ್ತಾನೆ. ಇಳಿಬೇಕಾದ್ರೆ ಹಿಂದೆ ಮಾಡೋದ್ರಿಂದ ಆ ಬ್ಯಾಲೆನ್ಸ್ ಇರಲ್ಲ, ಬಹಳ ಕಷ್ಟ.
ಹೌದು
ಸೊ ಇಳಿಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿ ಇಳಿಬೇಕು.
ಹೌದೌದು.
ಬಿದ್ರೆ ನಿಲ್ಲೋ ಮತ್ತೆ ನಿಲ್ಲೋಕ್ಕೆ ಬಹಳ ಕಷ್ಟ ಆಗುತ್ತೆ.
ಈ ಭಾಗದಲ್ಲಿ ಬರತಕ್ಕಂಥ ಜಾಗ ಇದು ಬಾಗಿಲು ಉಡುವೆ ಅಂತ ಹೇಳ್ತಾರೆ. ಬಾಗಿಲು ಉಡುವೆ ಅಂತ ಅದು ಒಂದು ಹಿಂದಿನ ಪೂರ್ವಜರು ಹೇಳ್ತಕ್ಕಂಥ ಜಾಗ. ಆಮೇಲೆ ಇದು ಭಾರಿ ದೊಡ್ಡ ಕಾಡಿದು, ಥಿಕ್ ಫಾರೆಸ್ಟ್ ಇದು. ಇದು ಒಂದು ಎಸ್ಟೇಟಿಗೆ ಸೇರಂಥ ಜಾಗ ಇದು, ಬಾಗಿಲುಡುವೆ ಅಂತ ಹೇಳ್ತಾರೆ. ಇಲ್ಲಿ ನಿಮಗೆ ಕಡವೆಗಳು, ಕಾಡು ಪ್ರಾಣಿಗಳೆಲ್ಲ ಆ ಬೇಕಾದಷ್ಟಿದೆ ಈ ಜಾಗದಲ್ಲಿ. ಈಗ ನಾವು ಆ ಇದರಲ್ಲೇ ನಾವು ಕೆಳಗಡೆ ಹೋಗಿ ಊರು ತಲುಪಬೇಕು.
ಇದೇ ಇದೇ ದಾರಿಲಿ ಹೋಗ್ತೀವಿ ಹೋಗ್ಬೇಕು.
ಆ ಇದೆ ವಾಪಸ್ ಹೋಗತ್ತಿಗೆ ಆ ಕಾಡು ಒಳಗಡೆ ಹೋಗ್ತೀವಿ.
ಮೋಸ್ಟ್ಲಿ ಬಂದಿದ್ದು ಇದೇ ದಾರಿನಾ ನಾವು?
ಬಂದದ್ದಿದಲ್ಲ, ಬಂದಿದ್ದು ಆ ಸೈಡಿಂದ ಬಂದಿದ್ದೀವಿ. ಈಗ ವಾಪಸ್ ಹೋಗ್ತಾ ಇದ್ರಲ್ಲಿ ಹೋಗ್ತೀವಿ. ಇದು ಭಾರಿ ದೊಡ್ಡ ಕಾಡಿದೆ. ಇನ್ನು ಮುಂದೆ ಹೋಗ್ತಾ ಅದೊಂದು ಕಲ್ಲಿದೆ ಅಲ್ಲಿ, ಅದನ್ನು ತೋರಿಸ್ತೀವಿ.
ಸ್ನೇಹಿತರೆ, ನೀವು ಹಾಗೆ ಬಲ್ಲಾಳದುರ್ಗ ಮೇಲೆ ಬರಬೇಕಾದ್ರೆ ಇಲ್ಲೊಂದು ನಿಲ್ಲಿಸಿರುವಂತಹ ಮೂರು ನಾಲ್ಕು ಕಲ್ಲುಗಳು ನಿಲ್ಲಿಸಿರೋ ಕಲ್ಲುಗಳು ನೋಡ್ಬೋದು. ಸೊ ಇಲ್ಲಿ ಏನೋ ಮಾಹಿತಿ ಇರ್ಬೋದು, ಅಥವಾ ಏನೋ ಬೌಂಡ್ರಿ ಲೈನ್ ಇರ್ಬೋದು, ಅಥವಾ ಇನ್ನೇನೋ ಇರ್ಬೋದು, ಯಾಕಂದ್ರೆ ಅಥವಾ ದಾರಿ ತಪ್ಪೋಗುತ್ತೆ ಅಂತ ಹೇಳಿ ಕೆಲವು ಮಾರ್ಕ್ ಸಹ ಮಾಡಿರ್ಬೋದು. ಸೊ ಇಲ್ಲಿಯ ಲೋಕಲ್ ಏನಿದೆ ನಮ್ಮ ಸ್ನೇಹಿತರು ಏನಿದ್ದಾರೆ, ಇದು ಹೆಚ್ಚಿನ ಮಾಹಿತಿನ ಅವ್ರನ್ನ ಕೇಳೋಣ ಬನ್ನಿ. ಏನು ಸ್ವಾಮಿ, ಏನು ಹೇಳ್ತೀರಾ ಇದ್ರ ಬಗ್ಗೆ?
ಇದ್ರ ಬಗ್ಗೆ ಇದು ಭಾರಿ ಹಿಂದೆನೆ ನಿಲ್ಸಿರೋದು. ಇದು ಮೋಸ್ಟ್ಲಿ ಗಡಿ ಇದ್ರೂ ಇರ್ಬೋದು. ನಮ್ಮ ಬಲ್ಲಾಳರಾಯನ ದುರ್ಗಕ್ಕೂ ಈ ಊರಿಗೂ ಸಂಬಂಧ ಎಸ್ಟೇಟ್ ಪಟ್ಟಿಗಿಂತ ಕಲ್ಲದು ಭಾರಿ ಹಿಂದೆ ನಿಲ್ಸಿರೋದು. ಈ ಜಾಗಕ್ಕೆ ನಿಲ್ಸ್ಗಲ್ಲು ಅಂತ ಹೇಳ್ತಾರೆ, ನಿಲ್ಸ್ಗಲ್ಲು ಅಂತ ಹೇಳ್ತಾರೆ ಈ ಜಾಗಕ್ಕೆ.
ಎಲ್ಲೇ ಹೋದ್ರೂ ತಪ್ಪು ಇಲ್ಲಿ ಬರ್ಬೋದು,
ಇಲ್ಲಿಗೆ ಬರಬಹುದು ಅನ್ನೋದು ಒಂದು ಅಗತ್ಯ.
ದೂರದಿಂದ ಕಾಣುತ್ತೆ.
ಕೆಲವೇ ಈಗ ಎರಡು ಮೂರು ವರ್ಷದ ಹಿಂದೆ ಒಬ್ರು ನಾಪತ್ತೆ ಆದ್ರು. ಅವರು ಇವತ್ತಿಗೂ ನಿಗೂಢನೆ. ಆ ಮನುಷ್ಯ ಆ ಭಾಗದಲ್ಲೇ ಹೋಗಿರೋದು, ಈ ಸೈಡಲ್ಲಿ ಹೋದರು ಎಲ್ಲಿ ಹೋದ್ರು ಅನ್ನೋದೇ ಗೊತ್ತಾಗಿಲ್ಲ. ಈ ಜಾಗದಲ್ಲೇ ಬಂದವರು ಹೋದಂಥ ಮನುಷ್ಯ ಅವರು ಕಣ್ಮರೆ ಆಗ್ಬಿಟ್ರು, ನಿಗೂಢವಾಗಿ ಹೋದ್ರು ಈ ಜಾಗದಲ್ಲಿ. ಅಷ್ಟು ಬಾರಿ ಭಯಾನಕವಾದ ಜಾಗನೇ ಇದು. ರಾತ್ರಿ ಎಲ್ಲ ಸರ್ವಿಸ್ ಇದ್ರೆ ಮಾತ್ರ ದಾರಿಲಿ ಹೋಗಕ್ಕೆ ಗೊತ್ತಾಗ್ತದೆ.
ಏನೋ ಒಂದು ಕಲ್ಲಲ್ಲಿ ಏನೋ ಮಾಹಿತಿ ಇದೆ ಅಂತ ಹೇಳ್ಬೋದು.
ಮಾಹಿತಿ ಇದೆ ಅಂತ ಹೇಳ್ಬೋದು ಇಲ್ಲಿಗೆ ಬಂದ್ರೆ.
ನೋಡಿ ಸ್ನೇಹಿತರೆ, ಯಾರಾದರೂ ಈ ಕಡೆ ರಾಣಿಜರಿ ಅಥವಾ ಕೋಟೆ ನೋಡೋಕೆ ಬಂದಾಗ ಈ ನಿಲ್ಸ್ಕಲ್ಲನ್ನ ಮಾರ್ಕ್ ಗುರುತುಕೊಳ್ಳಿ. ವಾಪಸ್ ಬರ್ಬೇಕಾದ್ರೆ ಈಗ ನಿಲ್ಸ್ಕಲ್ಲಿಂದ ಹಾಗೆ ಕೆಳಗಡೆ ಹೋದ್ರೆ ನೀವು ಊರು ಮುಟ್ಬೋದು. ಅಲ್ಲಿ ಊರೆಲ್ಲ ಕಾಣ್ತಾ ಇದೆ. ಸೊ ಈ ನಿಲ್ಸ್ಕಲ್ಲು ನಿಮ್ಮ ಒಂದು ಸೇವ್ ಮಾಡ್ಬೋದು ಅಂತ ಹೇಳ್ಬೋದು. ಯಾಕಂದ್ರೆ ಸ್ಥಳೀಯರಾದ್ದರಿಂದ ಪ್ರತಿಯೊಂದು ಜಾಗ ಅವ್ರಿಗೆ ಚೆನ್ನಾಗಿ ಮಾಹಿತಿ ಗೊತ್ತಿದೆ. ಮುಂದೆ ನೋಡೋಣ ಬನ್ನಿ. ಆ ಸ್ನೇಹಿತರೆ, ಹಾಗೆ ನಾವು ಗುಡ್ಡದಿಂದ ಕೆಳಗೆ ಇಳ್ಕೊಂಡು ಬರ್ಬೇಕಾದ್ರೆ ಇಲ್ಲೊಂದು ವಾಟರ್ ಫಾಲ್ಸ್ ನೋಡ್ಬೋದು. ಆ ಇಲ್ಲಿ ನ್ಯಾಚುರಲ್ ಆಗಿ ಹರಿದು ಬರುವಂಥ ನೀರು ಇದು. ಸೊ ಎಲ್ಲ ಎಲ್ಲ ಮಳೆಗಾಲದಲ್ಲಿ ತುಂಬಾ ನೀರಿರುತ್ತೆ ಇಲ್ಲಿ. ಭಾಳ ಕೇರ್ಫುಲ್ ಆಗಿ ಹೋಗ್ಬೇಕು. ಇವಾಗ ಮಳೆಗಾಲ ಕಳೆದೋದ್ರಿಂದ ಅಷ್ಟೊಂದು ನೀರಿಲ್ಲ. ಹಾಗೆ ಕಲ್ಲುಗಳ ಸಂದಿಯಲ್ಲಿ ನೀರು ಹೋಗ್ತಾ ಇದೆ, ನೋಡ್ಬೋದು ನೀವು. ಆ ನೀರಿನ ಶಬ್ದ ಏನಿದೆ ನಿಜವಾಗ್ಲೂ ಭಾಳ ಅದ್ಭುತವಾಗಿ ಕಾಣುತ್ತೆ.
ಇಲ್ಲಿ ಇಲ್ಲಿ ಸ್ನೇಹಿತರೆ, ಈಗ ಎಲ್ಲೇ ನಾವು ಮೇಲ್ಗಡೆ ಹೋಗಿ ಬಂದ್ರು ಬೆಟ್ಟದಲ್ಲಿ ತಿರುಗಿ ವಾಪಸ್ ದಣಿವು ಆರ್ಸೋದು ಅನ್ನೋದು ಒಂದು ಕ್ರಮ ಇದೆ ನಮ್ಮಲ್ಲಿ. ಆ ದಣಿವು ಆರ್ಸೋದಕ್ಕೆ ಕೂತು ನೀರನ್ನ ಬೊಗಸೆ ನೀರು ಅಂತ ಹೇಳಿ ಕೈಲಿ ಆ ಕೈ ತೊಳ್ಕೊಂಡು ನಾವು ಬೊಗಸೆಯಲ್ಲಿ ನೀರು ಕುಡಿತೀವಿ. ಹೀಗೆ ಕೈ ಎತ್ತಿ ಬೊಗಸೆ ನೀರು ಕುಡಿದು ಇಲ್ಲಿ ತಂದು ಫಲಹಾರ ಏನಾರು ಇದ್ರೆ ವಾಪಸ್ ಸೇವಿಸಿ ಇಲ್ಲಿಂದ ನಾವು ಊರಿಗೆ ಹೋಗೋದು ಒಂದು ಸಂಪ್ರದಾಯ. ಇಲ್ಲ ಅಂದ್ರೆ ವಾ ಹಸಿವಾಗಿ ಯಾರೂ ಮೇಲ್ಗಡೆ ಹತ್ತಿ ಗುಡ್ಡದಿಂದ ಬರಲ್ಲ. ಒಂದು ಲಘು ಉಪಹಾರ ತಗೊಂಡು ಹೋಗ್ತೀವಿ. ಆಮೇಲೆ ಇದು ನಿಜವಾಗ್ಲೂ ಇದೊಂದು ನೀರಿಂದು ಒಂದು ಪ್ರಕೃತಿಯ ತಾಣದ ಒಂದು ಸೊಬಗಿದೆ. ಈ ಜಲ ಯಾವಾಗಲೂ ಇರ್ತದೆ, ಅಷ್ಟು ನೀಟ್ನೆಸ್ ಅದು ಒಂದು ನೀರು.
ಸ್ನೇಹಿತರೆ, ಏನು ನಾವು ಗುಡ್ಡ ಎಲ್ಲ ನೋಡ್ಕೊಂಡ್ಬಂದು ಗುಡ್ಡ ಎಲ್ಲ ನೋಡ್ಕೊಂಡು ಬಂದಮೇಲೆ ಖಂಡಿತ ಸುಸ್ತಾಗೋದಂತೂ ಗ್ಯಾರಂಟಿ. ಸೊ ಇವತ್ತು ಸುಸ್ತಾಗಿದೆ. ನಮ್ಮ ಜೊತೆಗೆ ನಮ್ಮ ಸ್ನೇಹಿತರು ಜೊತೆಗೆ ಅವರ ಕುಟುಂಬಸ್ಥರೆಲ್ಲ ಸೇರಿ ಜೊತೆಗೆ ಬಂದಾಗ ನೋಡಿ ಇವ್ರ ಕೈಯಿಂದಾನೇ ಇವತ್ತು ಅವಲಕ್ಕಿ ತಿಂತಾ ಇದ್ದೀವಿ. ಸೊ ಯಾರ್ಯಾರ ಋಣ ಎಲ್ಲೆಲ್ಲಿರುತ್ತೆ ಹೇಳೋಕ್ಕಾಗಲ್ಲ. ಸೊ ಈ ಒಂದು ಈ ಕಷ್ಟದಲ್ಲಿ ಅಥವಾ ಹೊಟ್ಟೆ ಹಸ್ದಾಗ ಕೊಟ್ಟವರೇ ಆಪತ್ತಿಗಾದ್ರೂ ನೆಂಟರು ಅಂತ ಹೇಳ್ತಾರಲ್ಲ, ಇದಕ್ಕೆ ಹೇಳ್ತಾರೆ. ಸೊ ನಿಜವಾಗ್ಲೂ ಭಾಳ ಟೇಸ್ಟ್ ಆಗಿದೆ. ನಮ್ಮ ಎಲ್ಲ ಸ್ನೇಹಿತರು ಕೂಡ ಕುತ್ಕೊಂಡು ತಿಂತಾ ಇದ್ದೀವಿ ನೋಡಿ. ಇದು ಮನೇಲಾದ್ರೂ ಈ ಟೈಮಲ್ಲಿ ನಾವೇನು ತಿನ್ನಲ್ಲ. ಆಲ್ಮೋಸ್ಟ್ ಈಗ ಒಂದೂವರೆ ಎರಡು ಗಂಟೆ ಅನಿಸುತ್ತೆ ನಾವೆಲ್ಲ ತಿಂತಾ ಇದ್ದೀವಿ. ಈ ಥರ ಬಂದಾಗ ನಿಮ್ಮ ಸ್ನೇಹಿತರು ನೀವೆಲ್ಲ ಮಧುವಣ್ಣ ನೋಡಿ, ಅವ್ರ ಮಧುವಣ್ಣ ಅಂತೂ ಭಾಳ ಹೊಟ್ಟೆ ಹಸ್ತಿರ್ಬೇಕು. ಚೆನ್ನಾಗಿದೆಯಾ? ತಿಂತಾ ಇದ್ದೀರಾ? ಸೂಪರ್ ಆಗಿದೆ ನಿಜವಾಗ್ಲೂ. ನಿಮ್ಮ ಇದೇ ಥರ ಇನ್ನೊಂದ್ಸಲಿ ಬಂದು ನೆಕ್ಸ್ಟ್ ಟೈಮ್ ಬಂದಾಗ ನಿಮ್ಮ ಕೈಯಿಂದನೇ ಅವಲಕ್ಕಿ ಮತ್ತು ಇನ್ನೇನಾದ್ರು. ಸ್ನೇಹಿತರೆ, ಕೋಟೆ ಅವಶೇಷ ಇಲ್ಲಿ ಕಾಣ್ಬೋದು. ಇದೆಲ್ಲ ಎಲ್ಲೋ ಕೆಲವೊಂದು ಕಡೆ ಮಾತ್ರ ಕೋಟೆಗಳು ಉಳಿದಿದೆ.
ಅಲ್ಲಿ ಬುರ್ಜು ನೋಡಿ, ಅದು ವಾಚ್ ಟವರ್.
ಆ ವಾಚ್ ಟವರ್ ಸಹ ಅಲ್ಲಿದೆ. ಇಲ್ಲಿಂದ ಕೆಳಗೆ ಪ್ರಪಾತ ಥರ ಕಾಣುತ್ತೆ ಊರು. ಮೊದಲೆಲ್ಲ ಕಾಣ್ತಾ ಇತ್ತು, ಇವಾಗೆಲ್ಲ ಕೋಟೆ ಅವಶೇಷ ಅಷ್ಟೇ.
ಸ್ನೇಹಿತರೆ, ಈಗ ನಾವು ಬಸ್ ಅಲ್ಲಿ ಮೇಲಿಂದ ಬಂದ್ವಲ್ಲ, ಬಲ್ಲಾಳರಾಯನ ದುರ್ಗ ತಲೆಯಿಂದ ಕೆಳಗಡೆ ಊರಿಗೆ ಬರ್ತಾ ಇರೋಂಥದ್ದು. ಈಗ ನೋಡಿ, ಈಗ ಆ ಕಡೆಯಿಂದ ನಾವು ಬಂದ ದಾರಿ ಎಲ್ಲ ಕಾಣ್ಬೋದು. ಮೇಲೆ ನೋಡಿ, ಮೇಲ್ ತನಕನೂ ನೀವು ಇದನ್ನ ನೋಡಿದ್ರೆ ಅಲ್ಲಿ ಕೋಟೆಯಿಂದ ನೋಡಿ ಹಾಗೆ ಇಳ್ಕೊಂಡು ಕಾಡೊಳಗೆ ಬಂದ್ವಿ. ಇದು ಕೋಟೆ ಮೇಲ್ಭಾಗದಲ್ಲಿ ನಿಂತಿದ್ದೀವಿ. ಕೋಟೆ ಎಲ್ಲ ಹಾಳಾಗಿದೆ, ಅದರ ಮೇಲ್ಭಾಗದಲ್ಲಿ ಇದ್ದೀವಿ. ಅಂದಾಜು ಒಂದು ಮೀಟ್ರ್ ದಪ್ಪ ಇದು ಇರ್ಬೋದು, ಒಂದು ಅಂದಾಜು ಈ ಕೋಟೆಯ ದಪ್ಪ.
ಸ್ನೇಹಿತರೆ ನೋಡಿ, ಕೋಟೆ ಹಾಗೇ ಕಂಟಿನ್ಯೂ ಆಗುತ್ತೆ. ನಾವು ಮೇಲಿಂದ ಕೆಳಗೆ ಬಂದಿರೋದ್ರಿಂದ ಕೋಟೆ ಕಾಣ್ತಾ ಇದೆ. ಮೊದಲು ಹೋಗಬೇಕಾದ್ರೆ ಕೋಟೆಯನ್ನು ಕಾಣ್ತಿರ್ಲಿಲ್ಲ. ನಾವು ಬಂದಾಗ ಒಂಥರ ಮಳೆ ವಾತಾವರಣ ಇತ್ತು, ಮೋಡ ಸಹ ಇತ್ತು. ಸೊ ಇವಾಗೆ ಆ ಮೋಡ ವಾತಾವರಣ ಇಲ್ಲ, ಸೊ ಮಳೆ ವಾತಾವರಣ ಇಲ್ಲ. ಇನ್ನು ಕೆಲವೇ ಕ್ಷಣದಲ್ಲಿ ನಾವು ಕೋಟೆ ಕೆಳಗೆ ಇಳಿತೀವಿ. ಇದು ಬಲ್ಲಾಳರಾಯನ ದುರ್ಗದ ಒಂದು ಒಂದು ದೃಶ್ಯ ಇದು. ಕೋಟೆ ಅಂದರೆ ಸ್ವಲ್ಪ ಮಾತ್ರ ಕೋಟೆ ಎಲ್ಲ ಕಡೆ ಕಾಣುತ್ತೆ, ಬಟ್ ಇಲ್ಲಿ ಮಾತ್ರ ಕೋಟೆ ಕೆಳಗಡೆಯಿಂದನೂ ಕಂಟಿನ್ಯೂ ಗುಡ್ಡಕ್ಕೆ ಕೋಟೆ. ಆಗಿನ ಕಾಲದಲ್ಲಿ ಯಾವುದೇ ಸೌಕರ್ಯಗಳು, ಆಧುನಿಕ ಸೌಕರ್ಯಗಳು ಇಲ್ದಲೇ ಕೋಟೆ ಹೇಗೆ ಕಟ್ಟಿದ್ರು ಅನ್ನೋದೇ, ಎಷ್ಟು ಸಾವಿರಾರು ಜನ ಈ ಕೋಟೆಯನ್ನು ಕಟ್ಟಿದ್ರು ಅನ್ನೋದೇ ಒಂದು ಅದ್ಭುತ. ಸೊ ಈ ಪ್ರದೇಶದ ಏನು ಜನ ಇದ್ದಾರೆ ಲೋಕಲೈಟ್ಸು, ಅವರು ಪ್ರತಿದಿನ ಓಡಾಡ್ತಾರೆ. ಇವತ್ತು ನಾವು ಪ್ರವಾಸಿಗರು ನಾವೊಬ್ಬರೇ ಬಂದರೆ ಇಷ್ಟೊಂದು ಮಾಹಿತಿ ಸಿಗಲ್ಲ. ನಮ್ಗೆ ಅಂದ್ಕೊಂಡಿದ್ದು ನಾವು ಮಾತಾಡ್ತೀವಿ ಬಿಟ್ಟರೆ ನಮ್ಮ ಜೊತೆ ಇದ್ದವರೆಲ್ಲರೂ ಕೂಡ ಇಲ್ಲೇ ಹುಟ್ಟಿ ಬೆಳೆದವರು. ಅವ್ರು ಮಾತ್ರ ಅಲ್ಲ, ಅವರ ಅಜ್ಜ ಮುತ್ತಜ್ಜ ಸಹ ಇಲ್ಲೇ ಬೆಳೆದವರು, ಅವರ ಜಮೀನು ಸಹ ಇಲ್ಲೇ ಇರೋದು. ಇವತ್ತು ಅವರೊಟ್ಟಿಗೆ ಬಂದಾಗ ನಿಮ್ಗೆ ಹೆಚ್ಚಿನ ಮಾಹಿತಿ ಕೊಡೋ ಒಂದು ಆಯಿತು. ಸ್ನೇಹಿತರೆ, ಇಷ್ಟು ತನಕ ನಾವು ಏನು ಬಲ್ಲಾಳರಾಯನ ಕೋಟೆ ನೋಡಿದು, ಜೊತೆಗೆ ಕೋಟೆಯ ವಿವರಣೆ ಎಲ್ಲ ಕೊಟ್ಟರು, ಅಲ್ಲಿ ಅದ್ಭುತವಾದ ಪ್ರದೇಶವನ್ನೆಲ್ಲ ತೋರಿಸಿದ್ರು. ಸೊ ನಾವು ಈ ನೋಡ್ಕೊಂಡು ಈಗ ಬರ್ಬೇಕಾದ್ರೆ ಸ್ಟಾರ್ಟಿಂಗಲ್ಲೇ ನಮಗೆ ಈ ರಾಣಿಜರಿ ವ್ಯೂ ಪಾಯಿಂಟ್ ಅಂತ ಹೇಳ್ತಾರೆ. ಸೊ ಇಲ್ಲಿ ಕಾಣುತ್ತೆ.
ಇಲ್ಲಿ ಪ್ರದೇಶ ತುಂಬ ಅದ್ಭುತವಾಗಿದೆ, ನೋಡೋಕ್ಕಂತೂ ಭಾಳ ಚೆನ್ನಾಗಿದೆ. ಇಲ್ಲಿಂದ ಕೆಳಗಡೆನೇ ಏನು ಮದ್ರಾಸ್ ಪ್ರಾಂತ್ಯ ಅಂತ ಏನು ಹೇಳ್ತಿದ್ರು ಮೊದಲು. ಸೊ ಇದು ಈ ಕಡೆಯಿಂದ ಮಂಗಳೂರು, ದಕ್ಷಿಣ ಕನ್ನಡ ಬರುತ್ತೆ.
ಅದೇ ಉಕ್ಕಡ
ಸೊ ನಮ್ಮ ಸ್ನೇಹಿತರು ಅವರಿಗೆ ಬಾಲ್ಯದ ನೆನಪುಗಳಿರ್ಬೋದು, ಜೊತೆಗೆ ಇಲ್ಲಿ ಬರುವ ಪ್ರವಾಸಿಗರಿಗೆ ಒಂದು ವಿಶೇಷದ ಮಾಹಿತಿ ಅವ್ರು ಹೇಳಬೇಕು ಅಂತ ಏನು ಈ ಒಂದು ಕ್ಷಣದಲ್ಲಿ ಹೇಳ್ತಾ ಇದ್ದಾರೆ. ಸೊ ಅವ್ರು
ಇವತ್ತು ಮೊದಲನೇದಾಗಿ ನಾವೊಂದು ಪ್ರವಾಸಿಗರಿಗೆ ಒಂದು ಮುನ್ನೆಚ್ಚರಿಕೆ ಅಂತ ಹೇಳ್ತಾ ಇದ್ದೀವಿ. ಇಲ್ಲಿ ಬಂದಾಗ ಈ ಪರಿಸರ ನೀವು ದಯವಿಟ್ಟು ಹಾಳು ಮಾಡಬೇಡಿ. ಪ್ಲಾಸ್ಟಿಕ್ಗಳು, ಕಸ ಕಡ್ಡಿಗಳನ್ನ ಎಲ್ಲಿ ಆಯಾ ಸ್ಥಳದಲ್ಲಿ ಜಾಗದಲ್ಲಿ ಡಸ್ಟ್ಬಿನ್ ಇಟ್ಟಿರ್ತಾರೋ ಅಲ್ಲೇ ಹಾಕಿ ಕ್ಲಿಯರ್ ಮಾಡಬೇಕು. ಈಗೆಲ್ಲ ನೋಡಿದ್ರೆ ಈ ಪ್ರದೇಶದಲ್ಲಿ ತುಂಬ ಸಿಕ್ಕಾಪಟ್ಟೆ ಕಸ ಕಡ್ಡಿಗಳೆಲ್ಲ ಬಿದ್ದಿದೆ. ಇದಕ್ಕೆ ಅವಕಾಶ ಕೊಡಬೇಡಿ, ಇದು ಪರಿಸರ ಹಾಳಾಗ್ತದೆ. ನೀವು ಬಂದರೆ ನಮ್ಮೊಟ್ಟಿಗೆ ಇದ್ದರೆ ಇನ್ನೂ ತುಂಬ ಬೆಳವಣಿಗೆ ಆಗ್ತದೆ ಅಂತ ನಾನು ಹೇಳ್ತೀನಿ. ಇದು ಒಂದು ರಾಣಿಜರಿ ವ್ಯೂ ಪಾಯಿಂಟ್. ಇದು ಭಾರಿ ಭಯಾನಕನೇ ಇದು. ಇವತ್ತು ಗೊತ್ತಾಗ್ತಾ ಇಲ್ಲ, ಇದು ಭಾರಿ ಮಿಸ್ಟ್ ಇದೆ. ಇದರಲ್ಲೆಲ್ಲ ಕೆಲ ಅನಾಹುತಗಳಿಗೆ ಮುನ್ನೆಚ್ಚರಿಕೆಯಾಗಿ ಹೇಳ್ತೀವಿ. ಯಾವುದೇ ಕಾರಣಕ್ಕೂ ಬಂದಾಗ ಕೇರ್ ಆಗಿರ್ಬೇಕು ನೀವು. ನಿಮ್ಮ ಅಜಾಗರೂಕತೆ ತಂದು ಮಾಡಿದರೆ ಎಲ್ಲ ದುರಂತ ಆಗಂತ ಸಂಭವ ಇದೆ ಅಂತ ನಾನು ಹೇಳ ಬಯಸ್ತೀನಿ.
ಸ್ನೇಹಿತರೆ ಏನು ಹೇಳ್ತಾರೆ ಅಂದರೆ, ಮೊದಲು ಏನು ಉಕ್ಕಡ ಅಂತ ಏನು ಹೇಳ್ತಾ ಇದ್ರು. ಸೊ ಉಕ್ಕಡದ ಇದು ಗೇಟ್ ಇಲ್ಲಿಂದನೇ ಸ್ಟಾರ್ಟ್ ಆಗ್ತಾ ಇತ್ತು. ಇಲ್ಲಿಂದ ಮುಂದೆ ಏನು ಕಡಿದಕಲ್ಲು ಗುಡ್ಡ ಅಂತ ಏನು ತೋರಿಸಿದಾಗಲೇ, ಸೊ ಹಾಗೆ ಘಾಟಿಲಿ ಹೀಗೆ ಮುಂದೆ ಹೋಗಬೇಕಿತ್ತು.
ಕಡದಕಲ್ ಘಾಟಿ.
ಸೊ ಈ ಇದು ಇಲ್ಲಿ ಸುಂಕದ ಕಟ್ಟೆ, ಇಲ್ಲಿ ಸುಂಕ ಕಟ್ಬಿಟ್ಟು ಮುಂದೆ ಹೋಗ್ತಾಯಿದ್ರು. ಸೊ ನಂತರ ಅದೇನಾಯಿತು, ಇಲ್ಲಿ ತುಂಬ ಕಷ್ಟ ಆಗುತ್ತೆ ಅಥವಾ ಇಲ್ಲಿ ಯಾವ ಸೆಕ್ಯೂರಿಟಿ ಇಲ್ಲ ಅಥವಾ ಮಳೆಗಾಲ ಜಾಸ್ತಿ ಇರೋದ್ರಿಂದ ಈ ಪ್ರದೇಶವನ್ನು ಏನು ಮಾಡಿದ್ರು ಅವರು, ಸುಂಕಸಾಲೆ ಕೆಳಗಡೆ ಕೆಳಗಡೆ ವರ್ಗಾವಣೆ ಮಾಡಿದ್ರು. ಈ ಸುಂಕಸಾಲೆಗೆ ಅದು
ಸುಂಕ ಅಂದರೆ ಅದೇ ಟ್ಯಾಕ್ಸ್
ಸುಂಕ ಟ್ಯಾಕ್ಸ್ ಕಟ್ಕೊಂಡು ಹೋಗ್ತಾಯಿದ್ರು. ಸೊ ಅದು ನಂತರ ಕಾಲಾಂತರದಲ್ಲಿ ಇಲ್ಲಿ ಕಡೆ ಚಾರ್ಮಾಡಿ ಘಾಟಿಲಿ ಸೋಮನ್ ಕಾಡು ಅಂಥೇಳಿ ಅಲ್ಲಿಗೆ ಹೋಯ್ತದು.
ಅಲ್ಲಿಗೆ ಹೋಯ್ತು.
ಆ ಸೋಮಾನ್ ಕಾಡಲ್ಲಿ ಅಲ್ಲಿ ಸುಂಕ ಕಟ್ತಾಯಿದ್ರು. ಅಲ್ಲಿಂದ ಮುಂದೆ ಹಿಂಗೆ ಹೋಗ್ತಾಯಿದ್ರು. ಕಾಲ್ದಾರಿಲಿ ಹೋಗ್ಬೇಕಾದ್ರೆ ಕುದುರೆ ಗಾಡಿ ಅಥವಾ ಎತ್ತಿನ ಗಾಡಿ ಈ ಥರ ಹೋಗ್ತಾಯಿದ್ರು, ಅಥವಾ ಜನ ತಲೆ ಮೇಲೆ ಹೊತ್ಕೊಂಡು ಹೋಗ್ತಾಯಿದ್ರು. ಮಾಡ್ಬೋದು, ನೋಡ್ಬೋದು.